ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟು ರಾಮಕಾಂತ್ ಮುಜಾವಲ್ ವಿದ್ಯಾರ್ಥಿ ವೇತನ ಅಂತ ಹೇಳಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಯಾವ ಯಾವ ವಿದ್ಯಾರ್ಥಿಗಳು ಅರ್ಹರು ಎಂಬುದನ್ನು ನೋಡುವುದಾದರೆ ನೀವು ಈ ಕೆಳಕಂಡ ಕೋರ್ಸ್ಗಳನ್ನು ಮಾಡಬೇಕಾಗಿರ್ತೈತಿ. ಯಾವ್ಯಾವ ಕೋರ್ಸ್ ಅಂದ್ರೆ BBA ಆಗಿರ್ಬೋದು, BFA ಆಗಿರ್ಬೋದು, BCom ಮೊದಲ ವರ್ಷ ಕಲಿತಿರುವಂಥ ವಿದ್ಯಾರ್ಥಿಗಳು ಆಗಿರ್ಬೋದು, HE ಆಗಿರ್ಬೋದು, BMS ಆಗಿರ್ಬೋದು, IPM ಆಗಿರ್ಬೋದು, BA economics ಆಗಿರ್ಬೋದು, BBS ಆಗಿರ್ಬೋದು, BBI ಆಗಿರ್ಬೋದು, BAF ಆಗಿರ್ಬೋದು, BSc ಆಗಿರ್ಬೋದು, ಅಥವಾ ಇತರೆ ಯಾವುದೇ ಹಣಕಾಸಿಗೆ ಸಂಬಂಧಿಸಿದಂಥ ಪದವಿ ಕೋರ್ಸ್ಗಳನ್ನು ಅನುಸರಿಸುತ್ತಿದ್ದರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ನೀವು 3 ವರ್ಷಗಳವರೆಗೆ ವರ್ಷಕ್ಕೆ ಅಂದರೆ ಪ್ರತಿ ವರ್ಷ ಗರಿಷ್ಠ 5.50 ಸಾವಿರ ಅಂದ್ರೆ 5,50,000ವರೆಗೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೋದು. ಈ ವಿದ್ಯಾರ್ಥಿ ವೇತನವನ್ನು ನೀಡುವಂಥ ಫೌಂಡೇಶನ್ ಯಾವುದಂದ್ರೆ ರಾಮನ್ ಕಾಂತ್ ಮುಜಾವಲ್ ಫೌಂಡೇಶನ್ ಅಂಥೇಳಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹತೆ ಯಾವ್ಯಾವ ಕೋರ್ಸನ್ನು ಅನುಸರಿಸ್ತಾ ಇರಬೇಕು ಅಂತ ಈಗಾಗಲೇ ನೋಡಿದ್ದೇವೆ ನಾವು. ನೀವು ಅರ್ಜಿ ಸಲ್ಲಿಸಲು ನೀವು 10 ಮತ್ತು 12ನೇ ತರಗತಿಯಲ್ಲಿ ಕನಿಷ್ಠ ಅಂದರೂ 80% ಅಂಕಗಳನ್ನು ಗಳಿಸಿರ್ಬೇಕಾಕತಿ. ನೀವು 80ಕ್ಕಿಂತ ಕಡಿಮೆ ಅಂಕಗಳನ್ನು ಗಳಿಸಿದರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಬರುವುದಿಲ್ಲ. ಮತ್ತು ನಿಮ್ಮ ವಾರ್ಷಿಕ ಆದಾಯವು 4 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕತಿ. ಅದೇ ರೀತಿ ಇದು ಭಾರತೀಯ ಪ್ರಜೆಗಳಿಗೆ ಮಾತ್ರ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಹೀರೋ ಮನಿಕ್ರಾಫ್ಟ್ ರಾಮನ್ಕಾಂತ್ ಮುಜಾವಲ್ ಫೌಂಡೇಶನ್ ಮತ್ತು ಬಡ್ಡಿ ಫೋರ್ ಸ್ಟಡಿ ಒಳಗೆ ಏನಾದರೂ ನಿಮ್ಮ ತಂದೆ ತಾಯಿಗಳು ನೌಕರಿಯನ್ನು ಅಂದರೆ ಕೆಲಸವನ್ನು ಮಾಡ್ತಾ ಇದ್ರೆ ಅಂಥವರು ಮಕ್ಕಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ ಅಂತ ಹೇಳಿದ್ದಾರೆ. ಇನ್ನು ವಿದ್ಯಾರ್ಥಿ ವೇತನವನ್ನು ಎಷ್ಟು ಕೊಡ್ತಾರಂದ್ರೆ ನಿಮಗೆ 3 ವರ್ಷಗಳವರೆಗೆ ಪ್ರತಿ ವರ್ಷ 40,000ದಿಂದ 5,50,000ವರೆಗೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೋದು. ಇದು ಪ್ರತಿ ವರ್ಷ ಅಂದರೆ ಪ್ರತಿ ವರ್ಷ ಕನಿಷ್ಠ ಅಂದ್ರೆ 40,000, ಗರಿಷ್ಠ ಅಂದರೆ 5,50,000ವರೆಗೂ ಕೂಡ ನಿಮಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನಿಮ್ಮ ಈ ವಿದ್ಯಾರ್ಥಿ ವೇತನವನ್ನು ನೀವು ತುಂಬಿರುವಂಥ ಕಾಲೇಜು ಶುಲ್ಕವನ್ನು ಅವಲಂಬಿಸಿರ್ತೈತಿ. ನೀವು ಎಷ್ಟು ಕಾಲೇಜು ಶುಲ್ಕವನ್ನು ತುಂಬಿರ್ತೀರಲ್ಲ, ಕಾಲೇಜು ಶುಲ್ಕ ಆಗಿರ್ಬೋದು, ಹಾಸ್ಟೆಲ್ ಶುಲ್ಕ ಆಗಿರ್ಬೋದು, ಇವುಗಳನ್ನು ತುಂಬಿರ್ತೀರಲ್ಲ, ಅದರ ಮೇಲೆ ನಿಮಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ.
ಅದೇ ರೀತಿ ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ 10 ಮತ್ತು 12ನೇ ತರಗತಿ ಅಂಕಪಟ್ಟಿ, ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಬೇಕಾಕೈತಿ ಪೋಷಕರ್ದು ಮತ್ತು ಅವರ ಆಧಾರ್ ಕಾರ್ಡ್ ಬೇಕಾಕೈತಿ. ಅದೇ ರೀತಿ ನಿಮ್ಮ ಆದಾಯ ಪ್ರಮಾಣ ಪತ್ರ ಬೇಕಾಕೈತಿ, ಬ್ಯಾಂಕ್ ಖಾತೆ ಬೇಕಾಕೈತಿ, ಪ್ರಸ್ತುತ ವರ್ಷದ ಪ್ರವೇಶ ಪ್ರಮಾಣ ಪತ್ರ ಬೇಕಾಕೈತಿ. ಅದೇ ರೀತಿ ನೀವು ಕಾಲೇಜು ಅಥವಾ ಶಾಲೆಗಳು ನೀಡಿದಂಥ ಶುಲ್ಕ ರಸೀದಿ ಬೇಕಾಕೈತಿ. ಅದೇ ರೀತಿ ಅಫಿಡವಿಟ್ ಬೇಕಾಕೈತಿ, ಅಂದ್ರೆ ಅಫಿಡವಿಟ್ ಮಾಡಿಸ್ಬೇಕಾಕೈತಿ. ನೀವು ಈ ಮೇಲಿನ ಎಲ್ಲ ಹೇಳಿಕೆಗಳು ನಿಜ ಅಂಥೇಳಿ. ಇದು ನೀವು ನೆಕ್ಸ್ಟ್ ಪ್ರೊಸೆಸಿಗೆ ಸೆಲೆಕ್ಷನ್ ಆದರೆ ಮಾತ್ರ ಇದನ್ನು ಕೇಳ್ತಾರೆ, ಈಗ ಡೈರೆಕ್ಟ್ ಕೇಳುವುದಿಲ್ಲ. ಮತ್ತು ಅದೇ ರೀತಿ ಪಾಸ್ಪೋರ್ಟ್ ಅಳತೆ ಭಾವಚಿತ್ರ ಬೇಕಾಕೈತಿ. ಈ ಎಲ್ಲ ದಾಖಲಾತಿಗಳು ಬೇಕಾಕವ. ನೀವು ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಇದು ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಮೂಲಕ ಹೋಗಿ ನೀವು ರಿಜಿಸ್ಟ್ರೇಷನ್ ಆಗಿ ಡೈರೆಕ್ಟ್ ಅರ್ಜಿಗಳನ್ನು ಸಲ್ಲಿಸ್ಬೋದು. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ 2, 2024 ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತೈತೆ ಅಂದ್ರೆ, ಈ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತೈತೆ ಅಂದ್ರೆ, ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದಂಥ ಅಂಕಗಳು ಮತ್ತು ನಿಮ್ಮ ಆರ್ಥಿಕ ಹಿನ್ನೆಲೆ ಅಂದರೆ ವಾರ್ಷಿಕ ಆದಾಯದ ಮೇಲೆ ನಿಮ್ಮನ್ನು ಕಿರುಪಟ್ಟಿ ಮಾಡಿ ಅಂದರೆ ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿದಂಥ ಅಭ್ಯರ್ಥಿಗಳ ಡಾಕ್ಯುಮೆಂಟ್ಗಳನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ಡಾಕ್ಯುಮೆಂಟ್ಸ್ಗೆಲ್ಲ ಸರಿತಂಗಿದ್ದು ಅಂದ್ರೆ ನಿಮಗೆ ಫೋನ್ ಮೂಲಕ ಅಂದರೆ ದೂರವಾಣಿ ಮೂಲಕ ಸಂದರ್ಶನವನ್ನು ಮಾಡಿ ನಿಮ್ಮ ಎಲ್ಲ ಮಾಹಿತಿಯನ್ನು ಅವರು ತಿಳ್ಕೊಂಡು ನಂತರ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಜಮಾ ಮಾಡ್ತಾರೆ. ಅಂದರೆ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ವಿದ್ಯಾರ್ಥಿ ವೇತನವನ್ನು ವರ್ಗಾವಣೆ ಮಾಡ್ತಾನಂತ ಕೂಡ ಹೇಳಿದ್ದಾರೆ. ನಿಮಗೆ ಇದನ್ನು ಹೊರತು ಏನಾದರೂ ಹೆಚ್ಚಿನ ಪ್ರಶ್ನೆಗಳಿದ್ದು ಅಂದ್ರೆ ಇಲ್ಲಿ ಅವರ ಮೊಬೈಲ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ, ಅವ್ರ ಇಮೇಲ್ ಐಡಿಯನ್ನು ಕೊಟ್ಟಿದ್ದಾರೆ. ಆ ಇಮೇಲ್ ಐಡಿ ಕೂಡ ನೀವು ಮೆಸೇಜ್ಗಳನ್ನು ಮಾಡ್ಬೋದು. ಇದನ್ನು ಕೂಡ ನನ್ನ ವಿಡಿಯೋ ಕೆಳಗೆ ಹಾಕಿರ್ತೇನೆ, ಅಲ್ಲಿಂದ ಹೋಗಿ ನೀವು ಮೆಸೇಜ್ಗಳನ್ನು ಮಾಡ್ಬೋದು. ಮತ್ತು ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗೋಸ್ಕರ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ, ಈ ವಿದ್ಯಾರ್ಥಿ ವೇತನದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸದುಪಯೋಗ ಪಡಿಸ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.